ಎಲ್ಲರಿಗೂ ನಮಸ್ಕಾರ. ಇವತ್ತು ನಾವು ದಕ್ಷಿಣ ಭಾರತದ, ಅದರಲ್ಲೂ ತುಳುನಾಡಿನ ಒಂದು ಬಹಳನೇ ಶಕ್ತಿಯುತವಾದ ದಂತಕಥೆಯ ಬಗ್ಗೆ ಮಾತಾಡೋಣ. ಇದು ಸುಮಾರು 500 ವರ್ಷಗಳಷ್ಟು ಹಳೆಯದು. ಇದು ಕೇವಲ ಒಂದು ಕಥೆಯಷ್ಟೇ ಅಲ್ಲ, ಇದು ಇಡೀ ಪ್ರದೇಶದ ಸ್ವಾಭಿಮಾನದ ಸಂಕೇತ. ಹೌದು, ನಾವು ಮಾತಾಡ್ತಿರೋದು ಕೋಟಿ ಮತ್ತು ಚೆನ್ನಯ್ಯರ ವೀರಗಾಥೆಯ ಬಗ್ಗೆ.
ತುಳುನಾಡಿನಲ್ಲಿ ಒಂದು ಮಾತಿದೆ, ಆಕಾಶದಲ್ಲಿ ಸೂರ್ಯಚಂದ್ರರು ಹೇಗೋ ಭೂಮಿಯ ಮೇಲೆ ಕೋಟಿ ಚೆನ್ನಯ್ಯರು ಹಾಗೇ ಅಂತ. ಅಂದ್ರೆ ಯೋಚನೆ ಮಾಡಿ, ಇವರಿಬ್ಬರ ಸಾಂಸ್ಕೃತಿಕ ಮಹತ್ವ ಎಷ್ಟಿರ್ಬೇಕಾ? ಸೂರ್ಯಚಂದ್ರರಿಗೆ ಹೋಲಿಸ್ತಾರೆ ಅಂದ್ರೆ ಅವರ ಪ್ರಭಾವ ಎಷ್ಟರ ಮಟ್ಟಿಗೆ ಅಳಿಸಲಾಗದಂತಿದೆ ಅನ್ನೋದು ನಮ್ಗೆ ಅರ್ಥ ಆಗತ್ತೆ. ಹಾಗಾದ್ರೆ ಯಾರು ಈ ಪೌರಾಣಿಕ ವೀರರು? ಯಾಕೆ ಅವರಿಗೆ ಇಂಥ ದೈವಿಕ ಸ್ಥಾನಮಾನ ಸಿಕ್ತು? ಬನ್ನಿ, ಅವರ ಜೀವನದ ಕಥೆಯೊಳಗೆ ಇಳಿದು ನೋಡೋಣ. ಏನಿದು ಇವರ ಕಥೆ, ಇವರು ಯಾರು ಅಂತ ಆಳವಾಗಿ ತಿಳ್ಕೊಳ್ಳೋಣ. ಸರಿ, ಈ ಕಥೆಯನ್ನ ಶುರು ಮಾಡೋಣ. ನಮ್ಮ ಪಯಣ ಶುರುವಾಗೋದು ಸುಮಾರು 5 ಶತಮಾನಗಳ ಹಿಂದೆ, ತುಳುನಾಡಿನ ಪಡ್ಮಲೆ ಅನ್ನೋ ಒಂದು ಸಣ್ಣ ಹಳ್ಳಿಯಲ್ಲಿ. ಹೌದು, ಈ ಮಹಾನ್ ವೀರಗಾಥೆ ಹುಟ್ಟುಕೊಂಡಿದ್ದು ಇಲ್ಲೇ.
ಇವರು ಹುಟ್ಟಿದ್ದು ತುಳುನಾಡಿನ ಪಡ್ಮಲೆಯಲ್ಲಿ. ಇವರ ತಂದೆ ತಾಯಿ ಸಯನಬೈದ್ಯ ಮತ್ತು ದೇಯಿ ಬೈದೇತಿ. ಇವರು ಬಿಲ್ಲವ ಸಮುದಾಯಕ್ಕೆ ಸೇರಿದವರು. ಅಂದಿನ ಕಾಲದ ಸಾಮಾಜಿಕ ವ್ಯವಸ್ಥೆಯನ್ನ ಗಮನಿಸಿದ್ರೆ ಅವರ ಈ ಹಿನ್ನೆಲೆಯೇ ಮುಂದೆ ಅವರು ಮಾಡುವ ಹೋರಾಟಕ್ಕೆ ಒಂದು ರೀತಿ ಅಡಿಪಾಯ ಹಾಕಿತ್ತು ಅಂತಾನೆ ಹೇಳ್ಬಹುದು.
ಈ ಅವಳಿ ಸಹೋದರರು ಅಂದ್ರೆ ಅಣ್ಣ ಕೋಟಿ ಮತ್ತು ತಮ್ಮ ಚೆನ್ನಯ್ಯ ಹುಟ್ಟಿನಿಂದಲೇ ಅಸಾಧಾರಣ ಪ್ರತಿಭಾವಂತರು. ಅದರಲ್ಲೂ ಬಿಲ್ಲುಗಾರಿಕೆ ಮತ್ತೆ ಶೌರ್ಯದಲ್ಲಿ ಇವರನ್ನ ಮೀರ್ಸೋರು ಯಾರೂ ಇರ್ಲಿಲ್ಲ. ಚಿಕ್ಕ ವಯಸ್ಸಲ್ಲೇ ಅವರಲ್ಲಿದ್ದ ಈ ಕೌಶಲ್ಯಗಳು ಎಲ್ಲರ ಗಮನ ಸೆಳೆದಿತ್ತು. ಮುಂದೆ ಅವರು ಮಾಡ್ಲಿರುವ ವೀರಸಾಹಸಗಳಿಗೆ ಇದೊಂದು ರೀತಿ ವೇದಿಕೆಯನ್ನೇ ಸಿದ್ಧ ಮಾಡಿತ್ತು. ಆದ್ರೆ ನೋಡಿ, ಇವರು ವೀರರಾದ ಹಾದಿ ಏನೂ ಹೂವಿನ ಹಾಸಿಗೆಯಾಗಿರ್ಲಿಲ್ಲ. ಯಾಕಂದ್ರೆ ಇವರ ಹೋರಾಟ ಶುರುವಾಗಿದ್ದೇ ಅಂದಿನ ವ್ಯವಸ್ಥೆಯಲ್ಲಿದ್ದ ಅನ್ಯಾಯದ ವಿರುದ್ಧ. ಇದು ಒಂದು ನೇರ ಸಂಘರ್ಷ.
ಅವರ ಪ್ರಾಮಾಣಿಕತೆ ಮತ್ತು ನ್ಯಾಯಪರ ನಿಲುವೇ ಅವರನ್ನು ಸಂಘರ್ಷಕ್ಕೆ ಎಳೆದು ತಂತು. ಯಾರ್ ಜೊತೆ ಅಂತೀರಾ? ಸ್ಥಳೀಯ ರಾಜ ಪಡ್ಮಲೆಯ ಬಲ್ಲಾಳ ಮತ್ತೆ ಆತನ ಕುತಂತ್ರಿ ಮಂತ್ರಿ ಜೊತೆ. ಮುಖ್ಯವಾಗಿ ಜಮೀನು ಮತ್ತು ಸ್ವಾಭಿಮಾನಕ್ಕೆ ಸಂಬಂಧಪಟ್ಟ ವಿಷಯಗಳೇ ಈ ಸಂಘರ್ಷಕ್ಕೆ ಕಾರಣವಾಗಿದ್ದು.
ಇಲ್ಲಿ ನೈತಿಕವಾಗಿ ಒಂದು ದೊಡ್ಡ ವಿಭಜನೆನೇ ಇತ್ತು ಅಂತ ಹೇಳಬಹುದು. ಒಂದು ಕಡೆ ಕೋಟಿ ಚೆನ್ನಯ್ಯರು ನ್ಯಾಯ, ಘನತೆ ಮತ್ತು ಸತ್ಯಕ್ಕಾಗಿ ನಿಂತ್ರು. ಇನ್ನೊಂದು ಕಡೆ ಬಲ್ಲಾಳನ ಆಸ್ಥಾನದಲ್ಲಿದ್ದಿದ್ದು ಬರೀ ವಂಚನೆ, ಅವಮಾನ ಮತ್ತು ಅನ್ಯಾಯದ ಅಧಿಕಾರ. ಹಾಗಾಗಿ ಇದು ಬರೀ ಒಂದು ಜಮೀನಿನ ಜಗಳ ಆಗಿರ್ಲಿಲ್ಲ, ಇದು ಸತ್ಯ ಮತ್ತು ಅಸತ್ಯದ ನಡುವಿನ ಒಂದು ದೊಡ್ಡ ಸಂಘರ್ಷವಾಗಿತ್ತು.
ಸೊ ಈ ಅನ್ಯಾಯವನ್ನ ಸಹಿಸೋಕೆ ಆಗದೆ ಈ ಸಹೋದರರು ಒಂದು ದೊಡ್ಡ ನಿರ್ಧಾರಕ್ಕೆ ಬರ್ತಾರೆ. ಅದೇನಂದ್ರೆ ತಮ್ಮ ಹುಟ್ಟೂರಾದ ಪಡ್ಮಲಿಯನ್ನು ಬಿಟ್ಟು ಹೋಗೋದು. ಅವರು ನೆರೆಯ ರಾಜ್ಯವಾದ ಎಣ್ಮೂರಿಗೆ ಹೋಗ್ತಾರೆ. ಇದು ಸುಮ್ಮನೆ ಒಂದು ಜಾಗದಿಂದ ಇನ್ನೊಂದು ಜಾಗಕ್ಕೆ ಹೋದಾಗಲ್ಲ, ಇದು ತಮ್ಮ ತತ್ವಗಳಿಗೆ ಬದ್ಧರಾಗಿ ಸ್ವಾಭಿಮಾನಕ್ಕಾಗಿ ತೆಗೆದುಕೊಂಡ ಒಂದು ದಿಟ್ಟ ನಿರ್ಧಾರವಾಗಿತ್ತು.
ಆದ್ರೆ ಅವರ ಈ ನಿರ್ಧಾರವೇ ಕಥೆಯನ್ನ ಒಂದು ದುರಂತಮಯ ಆದ್ರೂ ವೀರಾವೇಶದ ಅಂತ್ಯದ ಕಡೆಗೆ ಕೊಂಡೊಯ್ಯುತ್ತೆ. ಎಣ್ಮೂರ್ನಲ್ಲಿ ನಡೆಯುವ ಆ ಒಂದು ನಿರ್ಣಾಯಕ ಯುದ್ಧ ಅವರ ಅಂತಿಮ ಬಲಿದಾನಕ್ಕೆ ಸಾಕ್ಷಿಯಾಗುತ್ತೆ.
ಕೊನೆಗೆ ಏನಾಗ್ದಾರದಿತ್ತೋ ಅದೇ ಆಯ್ತು. ಪಡ್ಮಲೆ ಮತ್ತು ಕೋಟಿ ಚೆನ್ನಯ್ಯರು ಆಶ್ರಯ ಪಡೆದಿದ್ದ ಎಣ್ಮೂರಿನ ನಡುವೆ ಭೀಕರ ಯುದ್ಧವೇ ನಡೆದುಹೋಯಿತು. ಇದು ಅವರ ಜೀವನದ ಅಂತಿಮ ಹೋರಾಟವಾಗಿತ್ತು. ಆ ಯುದ್ಧದಲ್ಲಿ ಕೋಟಿ ಚೆನ್ನಯ್ಯ ಇಬ್ಬರು ಎಣ್ಮೂರಿನ ಪರವಾಗಿ ವೀರಾವೇಶದಿಂದ ಹೋರಾಡ್ತಾರೆ. ಆದ್ರೆ ಯುದ್ಧದ ನಡುವೆ ವಂಚನೆಯಿಂದ ಮಾಡಿದ ಒಂದು ಹೊಡೆತಕ್ಕೆ ಅಣ್ಣ ಕೋಟಿ ವೀರಮರಣವನ್ನಪ್ಪುತ್ತಾನೆ. ತನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸ್ತಿದ್ದ ಅಣ್ಣ ಇಲ್ಲದ ಮೇಲೆ ತಾನೂ ಬದುಕಿರಬಾರ್ದು ಅಂತ ತಮ್ಮ ಚೆನ್ನಯ್ಯ ತನ್ನ ಪ್ರಾಣವನ್ನ ತಾನೇ ಅರ್ಪಿಸ್ಕೊಳ್ತಾನೆ. ಅವರಿಬ್ಬರ ಈ ಅಂತಿಮ ತ್ಯಾಗ ಅವರ ಸಹೋದರ ಬಂಧಕ್ಕೆ ಹಿಡಿದ ಕನ್ನಡಿಯಾಗಿತ್ತು.
ಆದೇ ಸಾಯುವ ಮುನ್ನ ಅವರು ಒಂದು ಮಾತು ಹೇಳ್ತಾರೆ, ನಾವು ಸತ್ರು ದೈವಗಳಾಗಿ ಮತ್ತೆ ಹುಟ್ಟಿ ಬಂದು ಈ ನಾಡಿನ ಧರ್ಮವನ್ನು ಕಾಪಾಡ್ತೇವೆ ಅಂತ. ನೋಡಿ, ಇದೇ ಅವರ ಮನುಷ್ಯ ಜನ್ಮದಿಂದ ದೈವತ್ವಕ್ಕೆ ಏರಿದ ಕ್ಷಣ. ಅವರ ಈ ಒಂದು ಮಾತೆ ಅವರ ಪರಂಪರೆಯನ್ನ ಅಮರವಾಗಿಸಿತು.
ಹಾಗಾಗಿ ಆ ವಾಗ್ದಾನ ಅವರ ಕಥೆಯ ಅಂತ್ಯ ಆಗಲಿಲ್ಲ, ಬದಲಿಗೆ ಅದೊಂದು ದೈವಿಕ ಪರಂಪರೆಯ ಆರಂಭವಾಯಿತು. ಮತ್ತು ಆ ಪರಂಪರೆ ಇವತ್ತಿಗೂ ತುಳುನಾಡಿನಲ್ಲಿ ಜೀವಂತವಾಗಿದೆ. ಅದಕ್ಕೆ ಸಾಕ್ಷಿಯನ್ನೋ ಹಾಗೆ ಇವತ್ತು ತುಳುನಾಡಿನಾದ್ಯಂತ ಸುಮಾರು 200ಕ್ಕೂ ಹೆಚ್ಚು ಗರಡಿಗಳಿವೆ. ಇವು ಕೋಟಿ ಮತ್ತು ಚೆನ್ನಯ್ಯರಿಗೆ ಸಮರ್ಪಿಸಲಾದ ಪವಿತ್ರ ದೇವಸ್ಥಾನಗಳು. ಅವರ ಪರಂಪರೆಗೆ ಇವು ಜೀವಂತ ಸಾಕ್ಷಿಗಳು. ಹಾಗಾದ್ರೆ ಗರಡಿ ಅಂದ್ರೆ ಏನು? ಇದು ಅವಳಿ ವೀರರಾದ ಕೋಟಿ ಚೆನ್ನಯ್ಯರನ್ನ ರಕ್ಷಕ ದೈವಗಳಾಗಿ ಪೂಜಿಸುವ ಒಂದು ಪವಿತ್ರ ಸ್ಥಳ. ಆದ್ರೆ ಇದು ಬರೀ ದೇವಸ್ಥಾನ ಅಷ್ಟೇ ಅಲ್ಲ, ಇದು ಆ ಸಮುದಾಯದ ನ್ಯಾಯ, ಸಂಸ್ಕೃತಿ ಮತ್ತು ಚಟುವಟಿಕೆಗಳ ಕೇಂದ್ರ ಕೂಡ ಹೌದು. ಈ ಗರಡಿಗಳ ಒಳಗೆ ಹೋದ್ರೆ ನಮ್ಗೆ ಕೋಟಿ ಚೆನ್ನಯ್ಯರ ಪ್ರತಿಮೆಗಳು ಕಾಣಿಸ್ತವೆ. ಜೊತೆಗೆ ಅವರ ಸಹೋದರಿ ಕಿನ್ನಿದಾರಿಯ ವಿಗ್ರಹ ಕೂಡ ಇರುತ್ತೆ. ಅಷ್ಟೇ ಅಲ್ಲ, ಅವರು ಬಳಸಿದ ಪೂಜ್ಯ ಆಯುಧಗಳನ್ನು ಇಲ್ಲಿ ಪೂಜಿಸಲಾಗುತ್ತೆ. ಇವರ ಜೊತೆಗೆ ಗುಳಿಗನಂತಹ ರಕ್ಷಕ ದೈವಗಳನ್ನು ಆರಾಧಿಸೋದು ಇಲ್ಲಿನ ಸಂಪ್ರದಾಯ. ಇದೆಲ್ಲವೂ ಅವರ ಕುಟುಂಬ ಮತ್ತೆ ಕಥೆಯ ಜೊತೆ ನಮ್ಮನ್ನ ಮತ್ತೆ ಬೆಸೆಯುತ್ತೆ. ಸರಿ, ಈಗ ನಾವು ಈ ಕಥೆಯನ್ನ ಶುರು ಮಾಡಿದ ಆ ಮಾತಿಗೆ ವಾಪಸ್ ಬರೋಣ. ಆಕಾಶದಲ್ಲಿ ಸೂರ್ಯಚಂದ್ರರು ಹೇಗೋ ಭೂಮಿಯ ಮೇಲೆ ಕೋಟಿ ಚೆನ್ನಯ್ಯರು ಹಾಗೆಯೇ. ಇಡೀ ಕಥೆಯನ್ನ ಕೇಳಿದ ಮೇಲೆ ಈ ಮಾತಿನ ನಿಜವಾದ ಆಳವಾದ ಅರ್ಥ ಈಗ ಸ್ಪಷ್ಟವಾಗಿರ್ಬೋದು ಅಲ್ವಾ? ಕೊನೆಯದಾಗಿ ಒಂದು ಪ್ರಶ್ನೆ. ನ್ಯಾಯಕ್ಕಾಗಿ ನಡೆದ ಈ 500 ವರ್ಷ ಹಳೆಯ ದಂತಕಥೆ ನಾವು ಇವತ್ತು ಬದುಕ್ತಿರೋ ಜಗತ್ತಿಗೆ ಏನನ್ನು ಹೇಳುತ್ತೆ? ಯೋಚನೆ ಮಾಡಿ ನೋಡಿ. ಘನತೆ ಮತ್ತು ನ್ಯಾಯಕ್ಕಾಗಿ ಅವರು ಮಾಡಿದ ಆ ಹೋರಾಟದ ಮೌಲ್ಯಗಳು ಇವತ್ತಿಗೂ ಪ್ರಸ್ತುತ. ಹಾಗಾಗಿ ಈ ವೀರರ ಕಥೆ ಕೇವಲ ಇತಿಹಾಸವಲ್ಲ, ಇದು ನಮಗೆಲ್ಲರಿಗೂ ಒಂದು ದೊಡ್ಡ ಸ್ಫೂರ್ತಿ.